ಕ್ರೆಡಿಟ್ ಕಾರ್ಡ್ ಸಾಲ ಪಾವತಿ ಹೊಸ ಬಡ್ಡಿ ನಿಯಮ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. Credit card shocking news. Credit card ಬಡ್ಡಿ ದರದ ನಿಯಮದಲ್ಲಿ ಬೃಹತ್ ಬದಲಾವಣೆ, ಗ್ರಾಹಕರಿಗೆ ಸೂಕ್ಷ್ಮ ಎಚ್ಚರಿಕೆ. ಕ್ರೆಡಿಟ್ ಕಾರ್ಡ್ ಬಳಕೆದಾರರಿಗೆ ಸುಪ್ರೀಂ ಕೋರ್ಟ್ ಹೊಸ ತೀರ್ಪು ಶಾಕಿಂಗ್ ಸುದ್ದಿಯಂತಾಗಿದೆ. ಕ್ರೆಡಿಟ್ ಕಾರ್ಡ್ ಬಿಲ್ ಪಾವತಿಯಲ್ಲಿ ತಡವಾದರೆ ಬ್ಯಾಂಕುಗಳು ಈಗ ಯಾವುದೇ ಮಿತಿ ಇಲ್ಲದೆ ಬಡ್ಡಿ ದರವನ್ನು ನಿಗದಿಪಡಿಸಬಹುದಾಗಿದೆ. ಈ ತೀರ್ಪು ಗ್ರಾಹಕರ ಮೇಲೆ ವಿಶೇಷ ಪ್ರಭಾವ ಬೀರುವ ಸಾಧ್ಯತೆ ಇದೆ. ವಿಶೇಷವಾಗಿ ತಾಂತ್ರಿಕವಾಗಿ ತಮ್ಮ ಹಣಕಾಸು ಯೋಜನೆಗಳನ್ನು ನಿರ್ವಹಿಸುತ್ತಿರುವವರಿಗೆ. ಹಿಂದಿನ ನಿಯಮಗಳು ಮತ್ತು ಹೊಸ ಬದಲಾವಣೆ. ಎರಡು ಸಾವಿರದ ಎಂಟರಲ್ಲಿ ರಾಷ್ಟ್ರೀಯ ಗ್ರಾಹಕ ವ್ಯಾಜ್ಯಗಳ ಪರಿಹಾರ ಆಯೋಗ National Consumer Dispute Redressal Commission N C D R C ಮಹತ್ವದ ತೀರ್ಪು ನೀಡಿತ್ತು. ಕ್ರೆಡಿಟ್ ಕಾರ್ಡ್ ಬಿಲ್ ಪಾವತಿಯಲ್ಲಿ ತಡವಾದರೆ ವಾರ್ಷಿಕ ಗರಿಷ್ಠ ಶೇಕಡಾ ಮೂವತ್ತರಷ್ಟು ಬಡ್ಡಿ ವಿಧಿಸಬೇಕೆಂದು ನಿರ್ಧರಿಸಿತ್ತು. ಈ ನಿರ್ಧಾರವು ಗ್ರಾಹಕರಿಗೆ ರಕ್ಷಾ ಪರಿಧಿಯಂತೆ ಕೆಲಸ ಮಾಡುತ್ತಿತ್ತು. ಆದರೆ ಬ್ಯಾಂಕುಗಳು ಈಗ ನಿಯಮವನ್ನು ವಿರುದ್ಧವಾಗಿ ಪರಿಗಣಿಸಿದ್ದು, ತಮ್ಮ ಬಡ್ಡಿದರ ನಿಗದಿಪಡಿಸುವ ಸ್ವಾತಂತ್ರ್ಯ ಕಸಿದುಕೊಳ್ಳಲಾಗಿದೆ ಎಂದು ಆರೋಪಿಸುತ್ತಾ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿದ್ದವು. ನೀಡಲಾದ ಅರ್ಜಿಯನ್ನು ಪರಿಶೀಲಿಸಿದ ನ್ಯಾಯಮೂರ್ತಿ ಬೇಲಾ ತ್ರಿವೇದಿ ಮತ್ತು ನ್ಯಾಯಮೂರ್ತಿ ಸತೀಶ್ ಚಂದ್ರ ಶರ್ಮಾ ಅವರ ಪೀಠ ಈ ಹಿಂದೆ ಎನ್ಸಿಡಿಆರ್ಸಿ ನೀಡಿದ ಮಿತಿಯನ್ನು ತೆಗೆದುಹಾಕಿದ್ದು, ತಡ ಪಾವತಿದಾರರ ಮೇಲೆ ವಿಧಿಸಲಾಗುವ ಬಡ್ಡಿದರವನ್ನು ನಿಗದಿಪಡಿಸುವ ಅಧಿಕಾರವನ್ನು ಸಂಪೂರ್ಣವಾಗಿ ಬ್ಯಾಂಕುಗಳಿಗೆ ನೀಡಿದೆ. ಬ್ಯಾಂಕುಗಳಿಗೆ ಬಡ್ಡಿ ನಿರ್ಧಾರ ಸ್ವಾತಂತ್ರ್ಯ, ಗ್ರಾಹಕರ ಮೇಲೆ ಪರಿಣಾಮ. ಈ ತೀರ್ಪು ಮೂಲಕ ಬ್ಯಾಂಕುಗಳಿಗೆ ಬಡ್ಡಿ ದರ ನಿಗದಿಪಡಿಸುವಲ್ಲಿ ಹೆಚ್ಚಿನ ಸ್ವಾತಂತ್ರ್ಯ ದೊರೆತಿದೆ. ಇದರಿಂದಾಗಿ ಬಡ್ಡಿ ದರಗಳು ಹೆಚ್ಚಿನ ಮಟ್ಟಕ್ಕೆ ಏರಿಕೆಯಾಗುವ ಸಾಧ್ಯತೆ ಇದೆ. ತಡ ಪಾವತಿದಾರರಿಗೆ ಈ ನಿರ್ಧಾರ ಆರ್ಥಿಕ ಶಾಕಿಂಗ್ ಆಗಲಿದ್ದು, ಅದು ಅವರ ದೈನಂದಿನ ಖರ್ಚು ನಿರ್ವಹಣೆಯಲ್ಲಿ ತೊಂದರೆಗಳನ್ನು ಸೃಷ್ಟಿಸಬಹುದು. ಗ್ರಾಹಕರಿಗೆ ಎಚ್ಚರಿಕೆಯನ್ನು ಈ ಹೊಸ ನಿಯಮದ ಬೆಳಕಿನಲ್ಲಿ ಕ್ರೆಡಿಟ್ ಕಾರ್ಡ್ ಬಳಕೆದಾರರು ತಮ್ಮ ಬಿಲ್ಗಳನ್ನು ಕಾಲಮಿತಿಯೊಳಗೆ ಪಾವತಿಸುವುದು ಅಗತ್ಯವಾಗಿದೆ. ಕಾಲಮಿತಿಯು ತಪ್ಪಿದರೆ ದುಬಾರಿ ಬಡ್ಡಿದರವನ್ನು ಎದುರಿಸುವ ಅಪಾಯವಿದೆ. ಈ ತೀರ್ಪು ಮುಂದಿನ ದಿನಗಳಲ್ಲಿ ಬಡ್ಡಿದರಗಳಲ್ಲಿ ಹೆಚ್ಚಿನ ಚಲನೆಗೆ ಕಾರಣವಾಗಬಹುದು. ತಡ ಪಾವತಿದಾರರು ಬ್ಯಾಂಕುಗಳ ದಂಡಾತ್ಮಕ ಕ್ರಮಗಳಿಂದ ದೂರ ಉಳಿಯಲು ತೀವ್ರ ಎಚ್ಚರಿಕೆಯೊಂದಿಗೆ ತಮ್ಮ ಬಿಲ್ಗಳನ್ನು ಪಾವತಿಸಬೇಕಾಗುತ್ತದೆ. ಈ ಬದಲಾವಣೆ ಭಾರತದ ಹಣಕಾಸು ಪರಿಸರದಲ್ಲಿ ಹೊಸ ಚರ್ಚೆಗಳಿಗೆ ಕಾರಣವಾಗಲಿದೆ. ಅದೇ ವೇಳೆ ಕ್ರೆಡಿಟ್ ಕಾರ್ಡ್ ಬಳಕೆದಾರರು ತಮ್ಮ ವ್ಯವಹಾರಗಳನ್ನು ಸೂಕ್ಷ್ಮತೆಯಿಂದ ನಿರ್ವಹಿಸಬೇಕಾಗಿದೆ. ಈ ತೀರ್ಪು ಗ್ರಾಹಕರ ಆರ್ಥಿಕ ನಿರ್ವಹಣೆಯಲ್ಲಿ ಹೊಸ ತೀವ್ರತೆಗಳನ್ನು ತಂದಿದೆ. ಸಮಯಕ್ಕೆ ಸರಿಯಾಗಿ ಬಿಲ್ ಪಾವತಿಸುವುದು ಈಗ ಕೇವಲ ಆಯ್ಕೆಯಾಗದೆ ಅವಶ್ಯಕತೆಯಾಗಿದೆ. ಗ್ರಾಹಕರು ತಮ್ಮ ಖರ್ಚು ಮತ್ತು ಬಾಕಿ ಪಾವತಿ ನಿಖರವಾಗಿ ಪ್ಲಾನ್ ಮಾಡಬೇಕಾಗುತ್ತದೆ ಮತ್ತು ಬ್ಯಾಂಕುಗಳ ಹೊಸ ಬಡ್ಡಿದರ ನೀತಿಗಳನ್ನು ಅರಿತುಕೊಳ್ಳುವುದು ಅಗತ್ಯವಾಗಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.